ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರ ಪಟ್ಟಣದ ಸಮೀಪ ಮಂಕೋಡು ಗ್ರಾಮದ ಸರ್ವೆ ನಂಬರ್ 12ರಲ್ಲಿ 16 ಎಕರೆ ಸರ್ಕಾರಿ ಭೂಮಿ ಕಬಳಿಸಲು ನಕಲಿ ದಾಖಲೆ ಸೃಷ್ಟಿ, ತನಿಖೆಗೆ ಆಗ್ರಹ. ಭೂ ಹಗರಣದಲ್ಲಿ ಶಾಸಕರ ಸಂಬಂಧಿಗಳ ಜೊತೆ ಶಾಸಕರು ಕಿಂಗ್ ಪಿನ್. ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ ಗಂಭೀರ ಆರೋಪ. ಫೆಬ್ರವರಿ 24ರಂದು ಜೀವನ್ಮುಖಿ ಸಾಗರ ಸಂಸ್ಥೆಯಿಂದ 14ನೇ ಅವ್ವ ಸಂತೆ, ಮಹಿಳೆಯರದೇ ಸಾರಥ್ಯ. ಪರಿಸರ ಕಾಳಜಿ, ಮಹಿಳಾ ಸ್ವಾವಲಂಬನೆಯೇ ಜೀವನ್ಮುಖಿ ಉದ್ದೇಶ, ಪ್ರತಿಭಾ ರಾಘವೇಂದ್ರ ಅಭಿಮತ. ವಾರ್ತೆಗಳು ಮುಂದುವರಿಯುತ್ತೆ, ನೀವು ನೋಡ್ತಾ ಇರಿ. ಸಾಗರ ತಾಲೂಕಿನ ಮಂಕೋಡು ಗ್ರಾಮದ ಸರ್ವೆ ನಂಬರ್ 12ರಲ್ಲಿ 59 ಎಕರೆಯಲ್ಲಿ 16 ಎಕರೆ ಭೂಮಿಯನ್ನು ಕಬಳಿಸಲು ನಕಲಿ ದಾಖಲೆ ಸೃಷ್ಟಿಸಿ ಸಾಗುವಳಿ ಚೀಟಿ ಕೊಟ್ಟಿರುವ ದೊಡ್ಡ ಭೂ ಹಗರಣ ನಡೆದಿದೆ ಎಂದು ಬಿಜೆಪಿ ಮುಖಂಡ, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ಕರೆ ದೂರಿದರು. ಇಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕ್ ಕಚೇರಿ ಮತ್ತು ನಗರಸಭೆಯಲ್ಲಿ ಹತ್ತಾರು ಭೂ ಹಗರಣಗಳು ನಡೆದಿವೆ. ಮಂಕೋಡು ಗ್ರಾಮದ ಸರ್ವೆ ನಂಬರ್ 12ರಲ್ಲಿ 16 ಎಕರೆ ಸರ್ಕಾರಿ ಭೂಮಿಗೆ ಅಕ್ರಮ ದಾಖಲೆ ಸೃಷ್ಟಿಸಿ ದರಖಾಸ್ತು ಮಂಜೂರಾತಿ ಕೊಡಲಾಗಿದೆ. ತಾಲೂಕ್ ಕಚೇರಿಯ ಸಿಬ್ಬಂದಿ ತಹಸೀಲ್ದಾರಿಗೆ ಪತ್ರ ಬರೆದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಭೂ ಹಗರಣದಲ್ಲಿ ಶಾಸಕರ ಸಂಬಂಧಿಗಳು ಹಾಗೂ ಶಾಸಕರದ್ದೇ ಕಿಂಗ್ ಪಿನ್ ಪಾತ್ರವಿದೆ ಎಂದು ಗಂಭೀರ ಆರೋಪ ಮಾಡಿದರು. ತಾಲೂಕ್ ಕಚೇರಿಯ ಸಿಬ್ಬಂದಿ ಸಂತೋಷ್ 1964ರಿಂದ 2000ದವರೆಗೆ ಪರಿಶೀಲಿಸಿದಾಗ ಪಹಣಿಯ ವಿಸ್ತೀರ್ಣದಲ್ಲಿ ತಿದ್ದುಪಡಿ ಕಂಡುಬಂದಿರುತ್ತದೆ. ಈ ಬಗ್ಗೆ ತಹಸೀಲ್ದಾರರಿಗೆ ತಿಳಿಸಿದ್ದೇನೆ ಎಂದು ಪತ್ರದಲ್ಲಿ ಹೇಳಿದ್ದಾರೆ. ವಿವಾದಿತ ಭೂಮಿ ಅಕೇಶಿಯಾ ಪ್ಲಾಂಟೇಶನ್ ಆಗಿದ್ದು, ಇಲ್ಲಿ ಹುರುಳಿ, ಗೇರು ಬೆಳೆದಿದ್ದೇವೆಂದು ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ. ಈ ವಿಷಯ ಹೊರಬಂದ ಮೇಲೆ ತಾವು ಬಚಾವಾಗಲು ಪತ್ರ ಬರೆದಿರಬಹುದು. ಇಂಥ ಹತ್ತಾರು ಪ್ರಕರಣಗಳು ತಾಲೂಕು ಕಚೇರಿಯಲ್ಲಿ ನಡೆದಿವೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 2 ಕೋಟಿ ರೂಗಳ ವ್ಯವಹಾರ ನಡೆದಿದೆ ಎಂದು ದೂರಿದರು. 75 ವರ್ಷಗಳಿಂದ ಭೂಮಿ ಕಳೆದುಕೊಂಡು ಮುಳುಗಡೆ ಸಂತ್ರಸ್ತರಾದ ಶರಾವತಿ ಸಂತ್ರಸ್ತ ರೈತರಿಗೆ ಭೂಮಿ ಹಕ್ಕು ಕೊಡಲು ಸರ್ಕಾರದಿಂದ ಸಾಧ್ಯವಾಗಿಲ್ಲ. ರೈತರು ಪ್ರತಿಭಟನೆ ಮಾಡುತ್ತಿದ್ದರೂ ನಿಮಗೆ ಹಕ್ಕುಪತ್ರ ಕೊಡಿಸಲು ಆಗುತ್ತಿಲ್ಲ. ಆದರೆ ಇಂಥ ಭೂ ಹಗರಣ ನಿಮ್ಮ ಗಮನಕ್ಕೆ ತಂದರೂ ಭೂಮಿ ರದ್ದುಪಡಿಸೋಣ ಎಂದಿದ್ದೀರಿ. ಶಾಸಕರ ಸಂಬಂಧಿಕರು, ಬಂಧುಗಳೇ ದಾಖಲೆ ಸೃಷ್ಟಿಸಿ, ನಕಲಿ ದಾಖಲೆ ಸೃಷ್ಟಿಸಿ ನಿಮಗೆ ಗೊತ್ತಾಗದೆ ಈ ಹಗರಣ ನಡೆಯಲು ಸಾಧ್ಯವಿಲ್ಲ. ನೀವು ಇದರಲ್ಲಿ ಪಾಲುದಾರರು ಎಂದು ಶಾಸಕರನ್ನು ಚುಚ್ಚಿದ ಹಕ್ರೆ, ಈ ಪ್ರಕರಣ ಕುರಿತು ಉನ್ನತ ಮಟ್ಟದ ಸಿಒಡಿ ತನಿಖೆಯಾಗಬೇಕೆಂದು ಆಗ್ರಹಿಸಿದರು. ಈ ಪ್ರಕರಣವನ್ನು ತನಿಖಾಧಿಕಾರಿಗಳು ತನಿಖೆ ಮಾಡಬೇಕಿತ್ತು. ಐಎಎಸ್ ಅಧಿಕ ಗ್ರೇಡಿನ ಉಪ ವಿಭಾಗಾಧಿಕಾರಿಗಳು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ತಾಲೂಕು ಕಚೇರಿಯಲ್ಲಿ ದಾಖಲೆ ತಿದ್ದುಪಡಿಯಾಗಿದೆ ಎಂದರೆ ಸಂಬಂಧಿಸಿದವರನ್ನು ವಜಾ ಮಾಡಿ ತನಿಖೆಗೆ ಪತ್ರ ಬರೆಯಬೇಕಿತ್ತು. ಮುಂದೆ ಉನ್ನತ ಮಟ್ಟದ ಸ್ಥಾನಕ್ಕೆ ಹೋಗುವವರು ಉಪವಿಭಾಗಾಧಿಕಾರಿಗಳು ಇಂಥ ಪ್ರಾಮಾಣಿಕರು ಎಂಬ ವಿಶ್ವಾಸವಿದೆ. ಕಚೇರಿಯಲ್ಲಿ ನೌಕರರ 2 ಕೋಟಿ ರೂಗಳ ಪಡೆದಿದ್ದಾನೆ ಎಂದು ಹೇಳಲಾಗುತ್ತಿದೆ. ಇಲ್ಲಿ ನಡೆದ ಅವ್ಯವಹಾರ ಹೊರಗೆ ಬರಬೇಕು. ಜಿಲ್ಲಾಧಿಕಾರಿಗಳು ತನಿಖೆಯ ಜವಾಬ್ದಾರಿ ಹೊತ್ತು ಸಿಒಡಿ ತನಿಖೆಗೆ ಈ ಪ್ರಕರಣವನ್ನು ವಹಿಸಬೇಕೆಂದು ಆಗ್ರಹಿಸಿದರು. ತಾಲೂಕಿನಲ್ಲಿ ಅಕ್ರಮ ಮರಳು ಕಲ್ಲು ಗಣಿಗಾರಿಕೆ ಮಿತಿಮೀರಿ ಹೋಗಿದೆ. ಪೊಲೀಸ್ ಇನ್ಸ್ಪೆಕ್ಟರ್ಗಳು 25 ಲಕ್ಷ ಕೊಟ್ಟು ಬಂದಿದ್ದಾರೆ. ಇಲ್ಲಿ ಶಾಸಕರ ಬೆಂಬಲಿಗರೇ ಅಕ್ರಮ ದಂಧೆ ನಡೆಸುತ್ತಿದ್ದಾರೆ. ಫೋರ್ಜರಿ ದಾಖಲೆ ಸೃಷ್ಟಿಸಿ ಮರಳು ಗಣಿಗಾರಿಕೆ ನಡೆಯುತ್ತಿದೆ. ಇದು ವಿಶೇಷ ತನಿಖಾ ದಳದಿಂದ ತನಿಖೆಯಾಗಬೇಕು. ಅಕ್ರಮ ದಂಧೆಗೆ ಶಾಮೀಲಾಗಿರುವ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷ ದೇವೇಂದ್ರ ಯಲಕುಂದ್ಲಿ ಮಾತನಾಡಿ, ರೈತರಿಗೆ ತ್ರೀ ಫೇಸ್ ವಿದ್ಯುತ್ ಕೊಡದ ಕಾರಣ ಬೆಳೆ ಉಳಿಸಿಕೊಳ್ಳಲು ಆಗುತ್ತಿಲ್ಲ. ವಿದ್ಯುತ್ ಸರಬರಾಜಿನ ಬಗ್ಗೆ ರೈತರಿಗೆ ಸರಿಯಾದ ಮಾಹಿತಿ ನೀಡಬೇಕು. ರೈತರು ಸುಮ್ಮನೆ ತೋಟಕ್ಕೆ ಅಲೆದಾಡಬೇಕಾಗಿದೆ. ನಮ್ಮ ಸರ್ಕಾರವಿದ್ದಾಗ ಅಕ್ರಮ ಸಕ್ರಮಕ್ಕೆ ಅವಕಾಶ ನೀಡಿತ್ತು. ಟಿಸಿಗೆ ಒಬ್ಬ ರೈತ 2 ಲಕ್ಷ ರು ಕಟ್ಟಬೇಕು. ರೈತರ ಟಿಸಿ ಸುಟ್ಟು ಹೋದರೆ ಇಲಾಖೆಯೇ ಪರಿಹಾರ ನೀಡಬೇಕು. ಟಿಸಿ ರಿಪೇರಿ ಕೇಂದ್ರವನ್ನು ತಾಲೂಕಿನಲ್ಲೇ ತೆರೆಯಬೇಕೆಂದು ಒತ್ತಾಯಿಸಿದರು. ತಾಲೂಕಿನಲ್ಲಿ ಮಂಗನ ಕಾಯಿಲೆ ಉಲ್ಬಣಿಸುತ್ತಿದೆ. ಈ ಬಗ್ಗೆ ಜಾಗೃತಿ ಸಭೆ ಮಾಡಬೇಕು. ಡಿಎಂಪಿ ಎಣ್ಣೆಯನ್ನು ಸಮರ್ಪಕವಾಗಿ ವಿತರಣೆ ಮಾಡಬೇಕು. ಆಸ್ಪತ್ರೆಗಳಲ್ಲಿ ಕಾಯಂ ವೈದ್ಯರನ್ನು ನೇಮಿಸಬೇಕೆಂದು ಒತ್ತಾಯಿಸಿದರು. ಬಿಜೆಪಿಯ ರಮೇಶ್ ಹಾರೆಗೊಪ್ಪ, ಅರುಣ್ ಪೂಜಾರಿ ಉಪಸ್ಥಿತರಿದ್ದರು.
ಎಸಿ ಅವರಿದ್ದಾರೆ, ನಿಮ್ ಮೂಗಿನ ಕೆಳಗಡೆ ನೀವಿದ್ದಾಗಲೇನೆ ಈ ರೀತಿ ದಾಖಲೆಗಳ ತಿದ್ದುಪಡಿ ಆಗಂತದ್ದಾಗ್ತಾ ಇದೆ ಅಂದ್ರೆ ಎಸಿ ಅವರೇ ಏನ್ ಹೇಳ್ಬೇಕು ನೀವು? ಹಾಗಾದ್ರೆ ತನಿಖೆ ಮಾಡಿಸಿ ತನಿಖೆ ಆಗ್ಬೇಕಲ್ಲ. ಇದನ್ನ ಸಿಒಡಿಗೆ ತನಿಖೆ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ, ಪೊಲೀಸ್ ತನಿಖೆ ಆಗ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪತ್ರ ಬರೀಬೇಕಲ್ಲ. ಇದನ್ನೆಲ್ಲ ರದ್ದುಪಡಿಸ್ಬಿಡೋದು, ಹಂಗೆ ಮುಚ್ಚಾಕ್ಬಿಡೋದು. ನಿಮಗೆ ಯಾಕೆ ಭಯ? IAS ಮಾಡಿದ್ರಿ, 30 ವರ್ಷ ರಾಜ್ಯದ ಉನ್ನತ ಸ್ಥಾನಕ್ಕೆ ಹೋಗೋರು ತಾವಿದ್ದೀರಿ, ಬೇರೆ ಬೇರೆ ಹಂತಕ್ಕೆ ಹೋಗೋರು ಇದ್ದೀರಿ, ತಾವು ಪ್ರಾಮಾಣಿಕರಿದ್ದೀರಿ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಎಸಿ ಅವರು ಪ್ರಾಮಾಣಿಕರಿದ್ದಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆ ಪ್ರಾಮಾಣಿಕರಲ್ಲಿ ನಿರೀಕ್ಷೆ ನಾವು ಮಾಡ್ತೀವಿ. ಈ ಕಳ್ಳರು ಹೊರಗೆ ಬರ್ಬೇಕು, ಯಾರಿದ್ದಾರೆ ಅಂತಕ್ಕಂಥ ಹೊರಗೆ ಬರ್ಬೇಕು. ತಾಲೂಕು ಆಫೀಸಲ್ಲಿರೋ ನೌಕರಿಂದ ಇದು ಹೊರಗೆ ಬರೋದಿಲ್ಲ. 2 ಕೋಟಿಗೆ ಈ ಲೆಕ್ಕ ದಾಖಲೆಗಳನ್ನ ತಿದ್ದುಪಡಿ ಮಾಡೋದಕ್ಕೆ ಅವರೇ ಹೊಣೆಗಾರರು. 2 ಕೋಟಿ ತಗೊಂಡಿದ್ದಾರೆ ಅಂತ ಹೇಳಿ ಮಾತಾಡ್ತಿದ್ದಾರೆ ತಾಲೂಕು ಆಫೀಸಲ್ಲಿ. 2 ಕೋಟಿ ತಾಲೂಕು ಆಫೀಸಲ್ಲಿ ಡೀಲ್ ಆಗಿದೆ ಅಂತ ಹೇಳಿ ನಿಮ್ಮಿಂದ ನ್ಯಾಯ ಸಿಗೋದಕ್ಕೆ ಸಾಧ್ಯನಾ?
ಶಾಸಕರೇ, ಇದು ಗಟ್ಟಿಯಾದ ಧ್ವನಿಯಲ್ಲಿ ಇದು ಹೊರಗೆ ಬರಬೇಕು, ಧ್ವನಿ ಎತ್ತಬೇಕು. ನಿಮ್ಮ ಬಂಧುಗಳು ನಿಮ್ಮ ಹೆಸರನ್ನೂ ಹೇಳ್ಕೊಂಡು ಓಡಾಡ್ತಿದ್ದಾರೆ, ನಿಮ್ಮ ಹೆಸರನ್ನು ಹೇಳ್ಕೊಂಡು ಓಡಾಡ್ತಿದ್ದಾರೆ. ನಮ್ಗೆ ಅನುಮಾನ ಇದೆ. ಅನುಮಾನಕ್ಕೆ ಪರಿಹಾರ ಅಂದ್ರೆ ಪೊಲೀಸ್ ತನಿಖೆ ಕೊಟ್ಟು ಇದು ಯಾರ್ಯಾರು ಇದ್ರಲ್ಲಿ ಭಾಗಿಯಾಗಿದ್ದಾರೆ, ಈ ರೀತಿಯ ಪ್ರಕರಣಗಳು ಎಷ್ಟು ನಡೆದಿದ್ದಾವೆ ಅವನ್ನೆಲ್ಲವನ್ನೂ ಹೊರತರ ಅಂತದ್ದಾಗಬೇಕು. ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಹಕ್ಕನ್ನು ಕೊಡೋದು ಸರಿನಾ? 75 ವರ್ಷದ ಮುಳುಗಡೆ ರೈತರಿಗೆ ನ್ಯಾಯಕ್ಕಾಗಿ ಕೇಳ್ತಾ ಇದ್ದಾರೆ, ಕಂದಾಯ ಭೂಮಿನಲ್ಲಿ ಕೇಳ್ತಿದ್ದಾರೆ, ಕೆಪಿಸಿ ಲ್ಯಾಂಡ್ ಅಲ್ಲಿ ಕೇಳ್ತಿದ್ದಾರೆ, ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇರೋರು ಕೇಳ್ತಿದ್ದಾರೆ. ನ್ಯಾಯ ಕೊಡೋದಕ್ಕೆ ಒಂದ್ ದಿವಸ ನಿಮ್ಗೆ ಶಾಸನಸಭೆಯಲ್ಲಿ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗಲಿಲ್ಲ ನಿಮಗೆ. ಅವ್ರ ಪರವಾಗಿ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗಲಿಲ್ಲ ನಿಮಗೆ. ಮುಳುಗಡೆ ರೈತರು ಪ್ರತಿಭಟನೆ ಮಾಡಿದ್ರೆ ಭಾಗವಹಿಸೋದಕ್ಕೆ ಸಾಧ್ಯ ಆಗಿಲ್ಲ ನಿಮಗೆ. ಇವತ್ತು ಅಕ್ರಮ ದಂಧೆಯಲ್ಲಿ ಬೆಂಬಲವಾಗಿ ನಿಂತ್ಕೊಂಡು ಜನ ಇವತ್ತು ನೀವು ಪಾಲ್ದಾರರಾಗಿದ್ದೀರಿ ಅಂತಕ್ಕಂಥ ಮಾತನ್ನ ಹೇಳ್ತಿದ್ದಾರೆ. ತಾಲೂಕು ಆಫೀಸಿನ ಕಂಬ ಕಂಬಗಳು ಹೇಳ್ತಿದ್ದಾವೆ. ಇದಕ್ಕೆ ಸಿಒಡಿ ತನಿಖೆ ಕೊಡಬೇಕು. ಜಿಲ್ಲಾಧಿಕಾರಿಗಳು ಅವರು ಶಿವಮೊಗ್ಗದಲ್ಲೇ ಪಾಪ ಇರೋದು ಅಂತ ಆದ್ರೆ ಅವರು ಜಾಗೃತರಾಗಿದ್ದಾರೆ ಅಂದ್ರೆ ಇದರ ಜವಾಬ್ದಾರಿನ, ನೇತೃತ್ವವನ್ನ, ತನಿಖೆಯನ್ನ ಹೊರಬೇಕು. ಎಸಿ ಅವರ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನೀವೇ ಇವತ್ತು ನಗರಸಭೆಯ ಮುಖ್ಯ ಆಡಳಿತಾಧಿಕಾರಿಗಳಿದ್ದೀರಿ. ಸೇಲ್ ಸರ್ಟಿಫಿಕೇಟ್ ಹಗರಣ, ಆಲ್ರೆಡಿ ರೋಡ್ನಲ್ಲಿ 150 ಅಡಿ ಅಗಲ, 150 ಅಡಿ ಉದ್ದ, ಗ್ಯಾಸ್ ಗೋಡನ್ ಎದುರುಗಡೆ ಇತ್ತೀಚೆಗೆ ಸೇಲ್ ಸರ್ಟಿಫಿಕೇಟ್ ಕೊಟ್ಕೊಂಡು ತಗೊಬಂದು ಕಾಂಪೌಂಡ್ ಹಾಕಿದ್ರಲ್ಲ, ಅದು ಅಂಗನವಾಡಿಗೆ ತೆಗೆದಿಟ್ಟಿರೋ ಅಂತದ್ದು ಜಾಗ, ಅಂಗನವಾಡಿಗಾಗಿ ತೆಗೆದಿಟ್ಟಿರೋ ಅಂತ ಜಾಗ. ಈ ರೀತಿ ಪ್ರಕರಣಗಳು ನಗರದಲ್ಲಿ ನಿರಂತರವಾಗಿ ನಡೀತಾ ಇದೆ. ಸೇಲ್ ಸರ್ಟಿಫಿಕೇಟ್ 4 ರೂಪಾಯಿ 6 ರೂಪಾಯಿ ಗಡಿ ಕೊಡೋ ಅಂತದ್ದು ಬಡವರಿಗೆ ಕೊಟ್ಟಿದ್ದೀರಾ? ಬಡವರಿಗೆ ಕೊಟ್ಟಿದ್ರೆ ಮೆಚ್ಚಿ ಬಿಡ್ತಿದ್ದೆ, ಆಯ್ತಪ್ಪ ಇದ್ರ ಹೆಸರು ಅವ್ರಿಗೆ ಹಕ್ಕುಪತ್ರ ಸಿಗ್ತಲ್ಲ ಅಂತೇಳಿ. ಆದ್ರೆ ಬಡವರು ಪಡೆದಿದ್ದೇ ಅಲ್ಲ, ಉಳ್ಳವರು ಶ್ರೀಮಂತರು. ಇಲ್ಲದೆ ಇದ್ರೆ ಮುಂದಿನ ದಿವಸದಲ್ಲಿ ಎಸಿ ಕಚೇರಿ ಎದುರುಗಡೆ ಅಹೋರಾತ್ರಿ ಹೋರಾಟ ಅನಿವಾರ್ಯ, ಡಿಸಿ ಕಚೇರಿ ಎದುರುಗಡೆ ಹೋರಾಟ ಅನಿವಾರ್ಯ. ಆ ಊರಿನವ್ರು ಹೋದಾಗ ಶಾಸಕರಿಲ್ಲ ಕ್ಯಾನ್ಸಲ್ ಮಾಡಬೇಡ, ಆಯ್ತಾಗ ಕ್ಯಾನ್ಸಲ್ ಮಾಡಬೇಡ ಅಂದ್ರು. ತನಿಖೆ ಆಗ್ಬಾರ್ದು ಬೇಡವಾ? ಇಂಥವು ಎಷ್ಟಾಗಿದ್ದಾವೆ ಅಂತ ಹೊರಬರೋದು ಬೇಡವಾ?
ಪರಿಸರ ಕಾಳಜಿ ಹಾಗೂ ಮಹಿಳಾ ಸ್ವಾವಲಂಬನೆಯೇ ಜೀವನ್ಮುಖಿ ಸಂಘಟನೆಯ ಉದ್ದೇಶ ಎಂದು ಜೀವನ್ಮುಖಿ ಸಂಸ್ಥೆಯ ಪ್ರತಿಭಾ ಎಂ ರಾಘವೇಂದ್ರ ತಿಳಿಸಿದರು. ಅವರು ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಜೀವನ್ಮುಖಿ ಸಂಸ್ಥೆ ಹಾಗೂ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಂಘ ಭೀಮನಕೋಣೆ ಇದರ ವತಿಯಿಂದ ಫೆಬ್ರವರಿ 24ರಂದು ಬೆಳಗ್ಗೆ 11:30ಕ್ಕೆ ರಾತ್ರಿ 8:30ರವರೆಗೆ ವೀರಶೈವ ಕಲ್ಯಾಣ ಮಂಟಪದಲ್ಲಿ 14ನೇ ಅವ್ವ ಸಂತೆ ಏರ್ಪಡಿಸಲಾಗಿದೆ. ರಂಗಕರ್ಮಿ ಚರಕ ಪ್ರಸನ್ನ ಅವರ ಆಶಯದಂತೆ ಚರಕದ ಸಹಕಾರದಲ್ಲಿ ಒಂದಿಷ್ಟು ಚಟುವಟಿಕೆ ಮಾಡಬೇಕೆನ್ನುವ ಉದ್ದೇಶದಿಂದ ಅವ್ವ ಸಂತೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಜೀವನ್ಮುಖಿ ಸಂಸ್ಥೆಯ ಆರಂಭದಲ್ಲಿ 10 ಜನ ಸದಸ್ಯರು, ಈಗ 110 ಕ್ರಿಯಾಶೀಲ ಸದಸ್ಯರಿದ್ದಾರೆ. ಗೃಹೋದ್ಯಮ ಮತ್ತು ಮಹಿಳೆಯರು ತಯಾರಿಸುವ ತಿಂಡಿ ತಿನಿಸುಗಳಿಗೆ ಮಾರುಕಟ್ಟೆ ಒದಗಿಸುವುದು ಅವ್ವ ಸಂತೆಯ ಉದ್ದೇಶ. ಈ ಮೂಲಕ ಮಹಿಳಾ ಸ್ವಾವಲಂಬನೆ ಗಟ್ಟಿಗೊಳಿಸುವುದು ನಮ್ಮ ಆಲೋಚನಾ ಕ್ರಮದಲ್ಲಿದೆ. ಜೀವನ್ಮುಖಿ ಸದಸ್ಯರು ತಯಾರಿಸುವ ಶುಚಿ ರುಚಿಯಾದ ವೈವಿಧ್ಯಮಯ ಆಹಾರಗಳು, ಚರಕ ಸಂಸ್ಥೆಯ ಕೈಮಗ್ಗ ಹಾಗೂ ನೈಸರ್ಗಿಕ ಬಣ್ಣಗಾರಿಕೆಯ ಉತ್ಪನ್ನಗಳು ಹಾಗೂ ರಾಜ್ಯದ ಹಲವು ಭಾಗಗಳಿಂದ ಆಗಮಿಸುವ ಮಹಿಳಾ ಕುಶಲಕರ್ಮಿಗಳ ಮಳಿಗೆಗಳನ್ನು ಒಂದೆಡೆ ಒದಗಿಸಿಕೊಡಲಾಗುವುದು ಎಂದರು. ಸ್ಥಳದಲ್ಲೇ ಸೇವಿಸಬಹುದಾದ ರುಚಿ ಶುಚಿಯಾದ ಶುದ್ಧ ದೇಶಿ ತಿನಿಸುಗಳು, ಮರದ ಗಾಣದ ಶುದ್ಧವಾದ ಶೇಂಗಾ ಮತ್ತು ಕೊಬ್ಬರಿ ಎಣ್ಣೆ, ಜೇನುತುಪ್ಪ, ಜೋನಿ ಬೆಲ್ಲ, ಚಟ್ನಿ ಪುಡಿ, ಸಾಂಬಾರು ಪುಡಿ, ತಿಳಿಸಾರಿನ ಪುಡಿ ಇತ್ಯಾದಿ ಮಸಾಲ ಪದಾರ್ಥಗಳು, ಅಪರೂಪದ ಮಲೆನಾಡಿನ ಸಾಂಬಾರು ಪದಾರ್ಥಗಳು, ವೈವಿಧ್ಯಮಯ ಸಿರಿಧಾನ್ಯಗಳ ಉತ್ಪನ್ನಗಳು, ಮಣ್ಣಿನ ಲೋಹದ ಬಟ್ಟೆಯ ಆಕರ್ಷಕ ವಿನ್ಯಾಸದ ಆಭರಣಗಳು, ಅಲಂಕಾರಿಕ ವಸ್ತುಗಳು, ಕೇಶ ವಿನ್ಯಾಸದ ಉತ್ಪನ್ನಗಳು, ಬಾಳೆನಾರಿನ ವೈವಿಧ್ಯಮಯ ಉತ್ಪನ್ನಗಳು, ಮಲೆನಾಡಿನ ವಿಶೇಷ ಉಪ್ಪಿನಕಾಯಿ, ಹಪ್ಪಳಗಳು, ಉಡುಗೊರೆ ಹಾಗೂ ಗೃಹೋಪಯೋಗಿ ವಿಶೇಷ ಆಕರ್ಷಕ ವಸ್ತುಗಳು, ಸೌಂದರ್ಯವರ್ಧಕ ಬಿದಿರಿನ ಕೈ ಉತ್ಪನ್ನಗಳು, ಚರಕದ ಕೈಮಗ್ಗ ಮತ್ತು ನೈಸರ್ಗಿಕ ಬಣ್ಣಗಾರಿಕೆಯ ವೈವಿಧ್ಯಮಯ ಉಪಯುಕ್ತ ಉತ್ಪನ್ನಗಳು ರಿಯಾಯಿತಿ ದರದಲ್ಲಿ, ಹಾಸ್ಯ ಚಿತ್ತಾರ ಆಕರ್ಷಕ ಗೃಹಾಲಂಕಾರ ವಸ್ತುಗಳು, ಪುಸ್ತಕಗಳು, ಅಲಂಕಾರಿಕ ಕುಂಡಗಳು, ಗಿಡಗಳು, ಸೀರೆಗಳು, ದೊಡ್ಡವರ ಮತ್ತು ಮಕ್ಕಳ ಉಡುಪುಗಳು ಇತ್ಯಾದಿ ಅವ್ವ ಸಂತೆಯ ವಿಶೇಷತೆಗಳಾಗಿವೆ ಎಂದರು. ಡಾಕ್ಟರ್ ನಾ ಡಿಸೋಜ ಅವರ ಕೃತಿಗಳು ಮತ್ತು ಶಿವಮೊಗ್ಗದ ಗೀತಾಂಜಲಿಯವರಿಗೆ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟಕ್ಕೆ ಮಳಿಗೆ ನೀಡಲಾಗಿದೆ. ಶಿರಸಿ, ಯಲ್ಲಾಪುರ ಮತ್ತು ಶಿವಮೊಗ್ಗದಿಂದ ಅವ್ವ ಸಂತೆಗೆ ಮಹಿಳಾ ಉದ್ಯಮಿಗಳು ಆಗಮಿಸಲಿದ್ದಾರೆ. 20 ಮಳಿಗೆಗಳಿಗೆ ವ್ಯವಸ್ಥೆ ಮಾಡಿರುತ್ತೇವೆ. ಈವರೆಗೆ 13 ಅವ್ವ ಸಂತೆಯನ್ನು ಯಶಸ್ವಿಯಾಗಿ ನಡೆಸಿದ್ದೇವೆ. 2 ಮಹಾ ಅವ್ವ ಸಂತೆ ಮಾಡಿದ್ದೇವೆ. ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. 14ನೇ ಅವ್ವ ಸಂತೆಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಹಿಳಾ ಸ್ವಾವಲಂಬನೆಗೆ ಬೆಂಬಲಿಸಬೇಕೆಂದು ವಿನಂತಿಸಿದರು. ಸಂಸ್ಥೆಯ ಎಚ್.ಎಸ್. ರೋಹಿಣಿ, ಅಮೃತ್ ಕಾಕಲ್ ಮೊದಲಾದವರು ಉಪಸ್ಥಿತರಿದ್ದರು.
ಹಾಗೂ ಸಾಗರದ ಆಸಕ್ತ ಗ್ರಾಹಕರು ಬಂದು ಕೊಂಡುಕೊಳ್ಳೋದ್ರ ಮೂಲಕ ನಮ್ಮ ಗ್ರಾಮೋದ್ಯೋಗಕ್ಕೆ ಮತ್ತು ಮಹಿಳೆಯರ ಸ್ವಾವಲಂಬನೆಗೆ ಕೈ ಜೋಡಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಪತ್ರಿಕಾ ಪ್ರಕಟಣೆಯ ಮೂಲಕ ನೀವು ಎಲ್ರಿಗೂ ಈ ವಿಚಾರವನ್ನು ತಲುಪಿಸಬೇಕು ಅಂತ ಕೇಳ್ಕೊಳ್ತೀನಿ. ಅಲ್ಲಿಗೆ ನಿಲ್ಲಿಸ್ತೀನಿ.